ಚೆನ್ನಾಗಿದೆ. ಡಿ ಕೆ ಶಿವಕುಮಾರ್ ಏನು ಹೇಳಿದರು? ಮುಡಾ ವಿಚಾರ ಬಿಡಬೇಕಂತ. ಯಾಕೆ ಬಿಡಬೇಕು? ವಾಲ್ಮೀಕಿ ಹಗರಣ ಬಿಡಬೇಕಂತ ಯಾಕೆ ಬಿಡಬೇಕು? ಇವರು ಬಿಡಿ ಅಂತ. ಆಮೇಲೆ ಮತ್ತೊಂದು ಕಡೆ ನಿಮ್ಮ ಎರಡು ಸಾವಿರ ಕೋಟಿ ಕೊರೋನಾ, ಎರಡು ಸಾವಿರ ಕೋಟಿ ಏನಾಯಿತು ಹೇಳಿ. ನಾವಂತೂ ಒಂದು ಭಾಳ ಕ್ಲಿಯರ್ ಇದೀವಪ್ಪ, ನೀವು ಕಾಂಗ್ರೆಸ್ಸೋ ನೀವು ಬಿ ಜೆ ಪಿಯೋ ಮಣ್ಣು ಮಸಿಯೋ ಅದು ಬೇರೆ ವಿಚಾರ. ರಾಜ್ಯದ ಜನರ ದುಡ್ಡು, ಪ್ರತಿಯೊಬ್ಬರು ಕೂಡ ತೆರಿಗೆ ಕಟ್ಟದಂಥ ದುಡ್ಡು. ನೀವಾಗಲಿ ಅವರಾಗಲಿ, ನೀವು ನಾನು ಏನು ಹಾವು ಬಿಡ್ತೀನಿ ಹಾವು ಬಿಡ್ತೀನಿ ಅಂತ ನೀವು ಹೇಳೋದು, ಇಲ್ಲ ನಾವು ಹಾವು ಬಿಡ್ತೀವಿ ಹಾವು ಬಿಡ್ತೀವಿ. ಕೊರೋನಾ ಲೂಟಿ ಆಗಿದೆಯಾ? ಆಯ್ತು, ತನಿಖೆ ಮಾಡಿಸಿ ನೀವು. ಯಾರು? ಕಾಂಗ್ರೆಸ್ ಅವರು. ಬಿ ಜೆ ಪಿ ಕಾಲದಲ್ಲಿ ಆಗಿದ್ದರೆ ನಲವತ್ತು ಪರ್ಸೆಂಟ್ ಆಗಿದೆಯಲ್ಲ, ತನಿಖೆ ಮಾಡಿಸಿ, ನಮಗೊಂದು ಕ್ಲಾರಿಟಿ ಕೊಡಿ, ಶ್ವೇತಪತ್ರ ಬರಲಿ ಹೊರಗಡೆ, ಏನು ಕ್ಲಾರಿಟಿ ಅಂತ. ಈಗ ನೋಡಿದರೆ ಅದು ಕಾಣೆ ಆಗಿದೆ, ದಾಖಲೆ ಕಾಣೆಯಾಗಿದೆ, ಈ ಥರ ಕಥೆ ಹೇಳ್ತಾ ಕೂತ್ರೆ. ಆಮೇಲೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಮುಡಾ ಬಿಡ, ಯಾಕೆ ಬಿಡಬೇಕು ಮುಡಾ? ವಾಲ್ಮೀಕಿ ಹಗರಣ ಯಾಕೆ ಬಿಡಬೇಕು? ನೀವು ಇಷ್ಟ ಬಂದಾಗೆ ಹಗರಣಗಳನ್ನು ಮಾಡಿಕೊಂಡು ಮತ್ತೊಬ್ಬ ಏನಾದರೂ ಕೇಳೋಕೆ ಬಂದರೆ ಬುಸ್ ಬುಸ್ ಹಾವು ಬಿಡ್ತೀನಿ ಅಂತ ಹೇಳ್ಕೊಂಡು ಕೂತ್ಕೊಳ್ಳೋಕೆ ಜನ ಪ್ರಶ್ನೆನೇ ಮಾಡಬಾರ್ದ? ಜನ ಎಚ್ಚೆತ್ಕೊಳ್ಬೇಕು, ಜನ ಪ್ರಶ್ನೆ ಮಾಡಬೇಕು. ನಿಮ್ಮ ಪಕ್ಷ ಯಾವುದೇ ಆಗಿರ್ಬೋದು, ನೀವೊಂದು ಪಕ್ಷಕ್ಕೆ ಓಟ್ ಹಾಕಿರ್ತೀರಿ, ಜಾತಿ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಸಿದ್ಧಾಂತ ಕಾರಣಕ್ಕೋ ಹಾಕಿ, ಆದರೆ ಪ್ರಶ್ನೆ ಮಾಡೋದು ನಿಲ್ಲಿಸಬೇಡಿ. ಇಲ್ಲ ಅಂತಂದರೆ ಈ ದೇಶವನ್ನು, ಈ ರಾಜ್ಯವನ್ನು ಇವರು ಮುಕ್ಕಿ ನೀರು ಕುಡಿತಾರೆ. ಫೋಟೋ ಬಿಟ್ಟಿದ್ದು ಯಾರು ಹಾಗಿದ್ರೆ ಬನ್ನಿ, ಯಾರು ಫೋಟೋ ಬಿಟ್ಟಿದ್ದು? ರೇಣುಕಾಸ್ವಾಮಿ ಫೋಟೋ ರಿಲೀಸ್ ಮಾಡ್ತಾ ಕಾಂಗ್ರೆಸ್. ಅಂದರೆ ರೇಣುಕಾಸ್ವಾಮಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಫೋಟೋ ಬಂತಲ್ಲ, darshan ಜೈಲಲ್ಲಿರುವ ಫೋಟೋ ಹಿಂದೆ ಯಾರ ಕೈವಾಡ ಇದೆ ಆಗಿದ್ರೆ, ಆರೋಪ ನಿಜವೇ ಆಗಿದ್ರೆ ಸರ್ಕಾರವೇ darshan ಅವರ ಜೈಲು ಫೋಟೋ ರಿಲೀಸ್ ಮಾಡಿದೆಯಂತೆ. ಮುಡಾ ಮತ್ತು ವಾಲ್ಮೀಕಿ ಹಗರಣದಿಂದ ಜನರನ್ನ ಡೈವರ್ಟ್ ಮಾಡೋ ಪ್ಲಾನ್. ಯಾರನ್ನ ಡೈವರ್ಟ್ ಮಾಡೋದು? ಮಾಧ್ಯಮ. ಮಾಧ್ಯಮದಲ್ಲಿ ಜಾಸ್ತಿ ದರ್ಶನ್ದೇ ಬರಲಿ ಅಂತೇಳಿ ಅದನ್ನು ಫೋಟೋ ರಿಲೀಸ್ ಮಾಡಿದರು. ಯಾಕೆ? ಯಾಕೆಂದರೆ ಮುಡಾ ಬಗ್ಗೆ ದಿನಕ್ಕೊಂದರಂತೆ republic kannada ವಿಶೇಷವಾಗಿ ಒಂದೊಂದೇ ದಾಖಲೆ ಬಿಡುಗಡೆ ಮಾಡ್ತಾಯಿತ್ತು. ಅದನ್ನು ಅರ್ಥ ಮಾಡಿ ಹೇಳಿಸ್ತಾ ಇದ್ವಿ, ಏನಾಗಿದೆ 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 ಅಂತೇಳಿ. ಅದು ಡೈವರ್ಟ್ ಆಗಬೇಕು, ಅದಕ್ಕಾಗಿ darshan. ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಡಿರುವಂಥ ಒಂದು ಆರೋಪ. ಹಾಗಿದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತು ಸತ್ಯನ ಹಾಗಿದ್ರೆ ಸುಳ್ಳ? ಡಿ ಕೆ she ವಿರುದ್ಧ ಪರೋಕ್ಷ ಆರೋಪ ಮಾಡ್ತಾರೆ ಪ್ರಹ್ಲಾದ್ ಜೋಶಿ. ಪರೋಕ್ಷ ಆರೋಪ ಅಂದರೆ ಡೈರೆಕ್ಟ್ ಅಲ್ಲ, ಇಂಡೈರೆಕ್ಟ್ ಆರೋಪ. ನೋಡಿ ಡಿ ಕೆ ಯಾಕೆ ಯಾಕೆ ಅಂತಂದರೆ ಈ ರಾಜಕೀಯ ವಲಯದಲ್ಲಿ ಹೆಂಗೆ ನೋಡಿ, ಕೆಲವನ್ನ ಮೈಕ್ ಮುಂದೆ ಹೇಳ್ತಾರೆ, ಕೆಲವನ್ನ ಮೈಕ್ ಹಿಂದೆ ಹೇಳ್ತಾರೆ. ನಾವು ಮೈಕ್ ಹಿಂದೆ ಹೇಳಿದ್ದನ್ನು ಅವರೇ ಹೇಳಿದ್ರು ಅಂತ ಹೇಳಕ್ಕೆ ಬರಲ್ಲ ನಮಗೆ, ಯಾಕೆಂದರೆ ಅವರು ಆನ್ ರೆಕಾರ್ಡ್ ಹೇಳಿರೋದಿಲ್ಲ, ಆಫ್ the record ಹೇಳಿರ್ತಾರೆ. ಆಫ್ the record ಬೇರೆ ಬೇರೆ ವಲಯಗಳಲ್ಲಿ ನಾವು ಕೇಳ್ಪಟ್ಟಿರ್ತೀವಿ. ಡಿ ಕೆ ಶಿವಕುಮಾರ್ ಮೇಲೆ ಬಿ ಜೆ ಪಿ ಮಾಡ್ತಿರೋ ಆರೋಪಕ್ಕೆ ಏನು ಸಮಂಜ ಸ ಏನು ಸಮಜಾಯಿಷಿ ಅಂದರೆ, ಈ ಹಿಂದೆ ರಮೇಶ್ ಜಾರಕಿಹೊಳಿ ಅವರ ವಿಡಿಯೋ ರಿಲೀಸ್ ಹಿಂದೆ ಡಿ ಕೆ she ಇದ್ರು ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿತ್ತು. ಆಮೇಲೆ ಮೊನ್ನೆ ಮೊನ್ನೆ ಅಷ್ಟೇ ಪ್ರಜ್ವಲ್ ರೇವಣ್ಣ ವಿಡಿಯೋ ರಿಲೀಸ್ ಆರೋಪದ ಹಿಂದೆ ಕೂಡ ಡಿ ಕೆ ಶಿವಕುಮಾರ್ ಅವರ ಹೆಸರು ಕೇಳಿ ಬಂದಿತ್ತು. ಯಾಕಂದರೆ ಅಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ತಮ್ಮ ಸೋತರು, ಆ ಕಾರಣಕ್ಕಾಗಿ ಬಿಟ್ಟರು ಅಂತೇಳಿ. ಇದೀಗ darshan ಫೋಟೋ ರಿಲೀಸ್ ಮಾಡಿಸಿದ್ದು ಕೂಡ ಸರ್ಕಾರನ? ಅದೇ ಮಾದರಿಯಲ್ಲಿ ಡಿ ಕೆ ಮೇಲೆ ಟೀಕೆ ಮಾಡಿದ್ರ ಪ್ರಹ್ಲಾದ್ ಜೋಶಿ? ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗ್ತಾ ಹೋಗುತ್ತೆ. ಇದರ ಜೊತೆ darshan ವಿರುದ್ಧವೇ ಇನ್ನೊಂದು ಆರೋಪ ಬರ್ತಾ ಇದೆ. ಅಂದರೆ ದರ್ಶನ್ಗೇನಿತ್ತು ಅಲ್ಲಿಂದ ಹೊರಗೋಗ್ಬೇಕು ಅಂತಿತ್ತು. ಎಲ್ಲಿಂದ? ಪರಪ್ಪನ ಅಗ್ರಹಾರದಿಂದ ಹೊರಗೋಗ್ಬೇಕು, ಇಲ್ಲಿ ಬೇಡ. ಯಾಕೆಂತ ಹೇಳ್ತೀನಿ. ಹಾಗಾಗಿ ದೊಡ್ಡ ದೊಡ್ಡ ನಾಯಕರು ಹೇಳಿದ್ರಲ್ಲ ಅವತ್ತು, ಬೇಕಿದ್ರೆ ಸಹಕಾರ ಕೊಡ್ತೀವಿ, ಸಹಕಾರ ಮಾಡ್ ಸಹಕಾರ ಮಾಡಿದ್ರಾ? ಏನಾಯಿತು ಫೋಟೋ ರಿಲೀಸ್ ಮಾಡೋದ್ರಿಂದ? ಇದು ನಿಜವಾಗಿಯೂ ಬಳ್ಳಾರಿ ಜೈಲಿಗೆ ಹೋಗಿರೋದು ದರ್ಶನ್ಗೆ ಒಳ್ಳೆಯದೇ ಆಯ್ತಾ? ಯಾಕಂದರೆ ಪರಪ್ಪನ ಅಗ್ರಹಾರದಲ್ಲಿ ಹೆಚ್ಚು ಕೈದಿಗಳಿದ್ರು, ಹಾಗಾಗಿ ಒಂಥರ ಮುಜುಗರ ಇತ್ತಂತ. ಐದು ಸಾವಿರ ಜನ ರೀ, ಐದು ಸಾವಿರ ಕೈದಿಗಳು. ಐದು ಸಾವಿರ ಕೈದಿಗಳು ಅಂತಂದರೆ ಅವರನ್ನು ನೋಡ್ಕೊಳ್ಳೋಕೆ ಎಷ್ಟಿರ್ತಾರೆ? ಏನು ದೊಡ್ಡ ಹಾಲ್ ತ ದೊಡ್ಡ ಸಭೆ ಥರ ಇರುತ್ತೆ. ಹೀಗಾಗಿ darshan ಆ್ಯಂಡ್ ಟೀಮ್ ಬೇರೆಡೆ ಶಿಫ್ಟ್ ಆಗಲು ಈ ಫೋಟೋ ರಿವೀಲ್ ಮಾಡಲಾಯಿತು. ಆ ಮೂಲಕ darshan ಅವರಿಗೆ ಬಳ್ಳಾರಿ ಕರ್ಕೊಂಡೋಗಿ ಸೇಫ್ ಆಗಿದ್ದಾರೆ. ಅಲ್ಲಿ ತುಂಬ ಜನ ಏನಿಲ್ಲ, ಒಂದು ಸಾವಿರ, ಇಲ್ಲಿಗೆ ಹೋಲಿಸಿದ್ರೆ ಭಾಳ ಕಡಿಮೆ. ಬಳ್ಳಾರಿಯಲ್ಲಿ ಕಡಿಮೆ ಕೈದಿ ಇದ್ದಾರೆ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಲ್ಲ ಅಂತ ಪ್ಲ್ಯಾನ್. ಇಲ್ಲಿ ದರ್ಶನ್ಗೆ ಹೆಚ್ಚೆಚ್ಚು ಸವಲತ್ತುಗಳನ್ನು ಕೊಟ್ಟರೆ ಉಳಿದವರು ಕೇಳ್ತಾರೆ, ನಟೋರಿಯಸ್ಗಳು ತುಂಬ ಜನ ಇದ್ದಾರೆ. ಆದರೆ ಬೆಂಕಿಗೆ ಬೆಕ್ಕಿಗೆ ಗಟ್ಟೆ ಗಂಟೆ ಕಟ್ಟೋರು ಯಾರು ಅಂತ ಹೇಳ್ದಂಗೆ ಈ ಫೋಟೋ ಬಿಟ್ಟವರ ರಹಸ್ಯ ಗೊತ್ತಾಗೋದು ಹೇಗೆ? ಕೆಲವು ರಹಸ್ಯಗಳು ಗೊತ್ತಾಗದೇ ಇಲ್ಲ. ಕೆಲವು ಅತ್ಯುತ್ತಮವಾದ ಪೊಲೀಸ್ ಆಫೀಸರ್ಸ್ ಬಂದರೆ, ಅವರಿಗೆ ಹಠ ಇದ್ದರೆ, ಛಲ ಇದ್ದರೆ ತನಿಖೆಯಿಂದ ತಿಳಿಬೋದು. ಇದು ಪರಪ್ಪನ ಅಗ್ರಹಾರದ ಫೋಟೋ ರಿಲೀಸ್ ಆದಾಗ ಎಲ್ಲ ಮಾಧ್ಯಮಗಳಿಗೆ ಒಂದು ಡೌಟ್ ಅಂತೂ ಬಂದಿತ್ತು, ಯಾಕಿದನ್ನು ಫೋಟೋ ಬಂತು, ಹೇಗೆ ಫೋಟೋ ಬಂತು? ಆ ಸಂದರ್ಭದಲ್ಲಿ ಮುಡಾ ಮತ್ತು ವಾಲ್ಮೀಕಿ ಹಗರಣ ಬಹಳ ದೊಡ್ಡ ಸದ್ದು ಮಾಡ್ತಾ ಇತ್ತು. republic kannada ಪ್ರತಿದಿನ ಒಂಬತ್ತು ಗಂಟೆಗೆ ಬೆಳಗ್ಗೆ ಬಿಗ್ ಮಾರ್ನಿಂಗ್ನಲ್ಲಿ ಒಂದೊಂದೇ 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 ದಾಖಲೆಯನ್ನು ಎಲ್ರಿಗೂ ಅರ್ಥವಾಗುವಂಥ ರೀತಿಯಲ್ಲಿ, ನಾವು ಮನಮುಟ್ಟುವ ರೀತಿಯಲ್ಲಿ ಹೇಳ್ತಾ ಇದ್ವಿ. ಜನಸಾಮಾನ್ಯರಿಗೆ ಅದು ಅರ್ಥ ಆಗ್ತಾ ಇತ್ತು. ಆದರೆ ಆ ಫೋಟೋ ರಿಲೀಸ್ ಮಾಡಿದ್ದು ಯಾವುದೋ ಒಂದು ಕಾರಣಕ್ಕಿರ್ಬೋದು ಅಂತ ಆಲೋಚನೆ ಬಂದಿರ್ಬೋದು. ಆದರೆ ಅದನ್ನು ನಾವು ಪ್ರಸಾರ ಮಾಡಬೇಕು ಅಂತಂದರೆ ಯಾರಾದರೂ ಒಂದು ಹೇಳಿಕೆಯನ್ನು ಕೊಡಬೇಕಾಗತ್ತೆ, ಸುಖ ಸುಮ್ಮನೆ ಮಾಡೋಕ್ಕಾಗಲ್ಲ. ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಒಬ್ಬ ಜವಾಬ್ದಾರಿತ ವ್ಯಕ್ತಿ ಈ ಆರೋಪವನ್ನು ಮಾಡಿದ್ದಾರೆ. ಏನು? darshan ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದ್ದ ಬಿಂದಾಸ್ ಫೋಟೋ ವಿಡಿಯೋ ವೈರಲ್ ಆಗಿದ್ದು ಇದೀಗ ರಾಜಕೀಯ ವಾದ ವಿವಾದಕ್ಕೆ ಕಾರಣವಾಗಿದೆ. ಫೋಟೋ ರಿಲೀಸ್ ಮಾಡಿದ್ದು ಕಾಂಗ್ರೆಸ್ ಕೈವಾಡ ಅಂತ ಪ್ರಹ್ಲಾದ್ ಜೋಶಿ ನೇರ ನೇರ ಆರೋಪ ಮಾಡಿದ್ದಾರೆ. ಅದಕ್ಕೆ ಡಿ ಕೆ she ಕೂಡ ಟಕ್ಕರ್ ಕೊಟ್ಟಿದ್ದಾರೆ. ಏನಾಯ್ತು ಈ ಫೋಟೋ ವಿಚಾರ? ಬನ್ನಿ ನೋಡೋಣ.
ಜೈಲಿನ ಫೋಟೋ ಹಿಂದೆ ಕೈವಾಡ, ಜೋಶಿ ಡಿಕೆ ನಡುವೆ ಫೋಟೋ ವಾರ್. ಪ್ರಹ್ಲಾದ್ ಜೋಶಿ ಹೇಳಿಕೆಗೆ ಡಿಕೆ ಕೌಂಟರ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಪೊರ್ಕಿಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಫೋಟೋಸ್ ರಿಲೀಸ್ ಆಯ್ತು. ಆ ಫೋಟೋ ಬಿಟ್ಟಿದ್ದೆ ಕಾಂಗ್ರೆಸ್ನವರು ಅಂತ ಜೋಶಿ ಬಾಂಬ್ ಸಿಡಿಸಿದ್ರು. ಮುಡಾ ಮತ್ತು ವಾಲ್ಮೀಕಿ ಪ್ರಕರಣ ಡೈವರ್ಟ್ ಮಾಡೋಕೆ ಫೋಟೋ ಬಿಟ್ರು ಅಂತ ಜೋಶಿ ಬಾಂಬ್ ಹಾಕಿದ್ರು.
ಮುಡಾ ಹಗರಣದ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಶುರುವಾಯಿತು. ವಾಲ್ಮೀಕಿ ಹಗರಣದ ಚರ್ಚೆ ಶುರುವಾಯಿತು. ಈ ವಾಲ್ಮೀಕಿ ಹಗರಣದ ಚರ್ಚೆ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಮತ್ತೆ darshan ಪ್ರಕರಣವನ್ನು ಮಾಧ್ಯಮದಲ್ಲಿ ಬರಬೇಕು ಅನ್ನುವಂಥ ಒಂದು ಸಂಕುಚಿತ ಷಡ್ಯಂತ್ರ ಮನೋಭಾವದಿಂದ ಇದನ್ನು ಮಾಡಿದ್ದಾರೆ.
ಜೋಶಿ ಹೇಳಿಕೆಗೆ ಡಿಕೆ ತಿರುಗೇಟು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯ ಹೇಳಿಕೆಗೆ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ. darshan ಮುಡಾ ವಿಚಾರ ಬಿಡ್ರಪ್ಪ, ನೀರಾವರಿ ಕ್ಷೇತ್ರದ ಮಹದಾಯಿ ಸಮಸ್ಯೆ ಬಗೆಹರಿಸಿ ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದ ದುಡ್ಡು ಕೊಡಿಸ್ರಪ್ಪ ಅಂತ ಜೋಶಿ ವಿರುದ್ಧ ಡಿಕೆ ಕೆಂಡಾಕಾರಿದ್ದಾರೆ.
ನೋಡಪ್ಪ, ನಾನು ನಮ್ಮ ಕೇಂದ್ರ ಮಂತ್ರಿ ಇದೆಲ್ಲ ಬಿಡಿ, ಯಾವುದು darshan ವಿಚಾರ, ಮುಡಾ ವಿಚಾರ ಬಿಡಿ. ಈಗ ಮಹದಾಯಿ ವಿಚಾರ ಏನು ನಮ್ಗೆ ತೊಂದರೆ ಆಗಿದೆ.
ಸಮರ್ಥನೆ ಮಾಡ್ಕೋತಾರ ಪ್ರಹ್ಲಾದ್ನಲ್ಲಿ ಲೂಟು ಪ್ರ ಅದು ಕೊರೋನಾದಲ್ಲಿ ಲೂಟಿ ಹೊಡೆದ್ರಂಥದ್ದು, ಅಥವಾ ಈ ಕರೋನಾದ ಎರಡು ಸಾವಿರ ಕೋಟಿ ಏನಾದರೂ ಬಿ ಜೆ ಪಿ ರಾಜ್ಯ ಸ ಏನು ಚುನಾವಣೆಗೆ ಖರ್ಚು ಮಾಡಿದ್ರೆ ಅದನ್ನು, ಅಥವಾ ಕೇಂದ್ರ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಹೋಯ್ತಾ ಅಥವಾ ಹೈಕಮಾಂಡ್ಗೆ ಹೋಯ್ತಾ, ಬಿ ಜೆ ಪಿ ಹೈಕಮಾಂಡ್ಗೆ ಚುನಾವಣೆ ಖರ್ಚಿಗೆ ಹಾಕಿ ಬಳಸ್ಕೊಂಡ್ರ?
ಒಟ್ನಲ್ಲಿ ಕಾಟೇರನ ಫೋಟೋ ವೈರಲ್ ಹಿಂದೆ ಕಾಂಗ್ರೆಸ್ ಇದೆ ಅಂತ ಬಿಜೆಪಿಯವರು ಆರೋಪಿಸಿದ್ದಾರೆ. ಕಾಂಗ್ರೆಸ್ನವರು ಕೂಡ ಕೌಂಟರ್ ಕೊಡ್ತಿದ್ದಾರೆ. ಈ ಫೋಟೋ ಕೌಂಟರ್ ಇನ್ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಕಾದು ನೋಡಬೇಕಿದೆ. Political bureau, Republic Kannada, Bengaluru.